ಇತ್ತೀಚಿನ ದಿನಗಳಲ್ಲಿ ಹಲವು ಪ್ರಾಣಿಗಳು ಕಾಡು ಬಿಟ್ಟು ನಾಡಿಗೆ ಬರ್ತಾ ಇವೆ. ಪೇಟೆ ಪಟ್ಟಣಗಳಲ್ಲಿ ಅಪರೂಪವಾಗಿ ಕಂಡು ಬರ್ತಾ ಇದ್ದ ಮುಳ್ಳು ಹಂದಿ ಇದೀಗ ಮಂಗಳೂರು ನಗರದಲ್ಲೂ ಕಂಡು ಬರ್ತಾ ಇದೆ. ಪಾಂಡೇಶ್ವರ ಅಗ್ನಿಶಾಮಕ ದಳದ ಆವರಣಕ್ಕೆ ಬಂದ ಮುಳ್ಳು ಹಂದಿಯನ್ನ ಇಲಾಖಾ ಸಿಬ್ಬಂದಿ ಕೃಷ್ಣ ಹಂಡ ಅವರು ರಕ್ಷಿಸಿ ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿದ್ದಾರೆ. ಮುಳ್ಳು ಹಂದಿ ಅಪಾಯಕಾರಿಯಾಗಿದ್ದು ಅದನ್ನ ಹಿಡಿಯುವುದು ಭಾರಿ ಹರಸಾಹಸದ ಕೆಲಸ ಆಗಿದೆ. ಆದರೆ ಕೃಷ್ಣ ಇವರು ಅದನ್ನ ಹಿಡಿದು ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಿದ್ದು ಅವರ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ.
ಕೃಷ್ಣಣ್ಣ ಹತ್ರ ಹೋಗ್ಬೇಡಿ.
ವಿಡಿಯೋ ಮಾಡ್ತಾವ ಸರ್, ಒಳ್ಳೆ ಇದು ಒಳ್ಳೆ ಪೊಸಿಷನ್ ಇದೆ ಸರ್.
ಮುಳ್ಳು ಬಿಡುತ್ತೆ ಬರ್ತಾನೆ. ಅಣ್ಣ, ಒಬ್ರು ಹಿಡ್ಕೊಂತೀರ ಅಲ್ಲಿ ಆ ಕಡೆ? ದೂರ ಹಿಡ್ಕೊ, ದೂರ ಹಿಡ್ಕೊ, ಬಮ್ಮ.
ಬರೀ ಇದೇ ರೀತಿ.
ದೂರ ಹಿಡ್ಕೊ, ಕಾಲು ಬಿಡುತ್ತೆ, ಹತ್ರ ಬರಬೇಡ. ಕಾಲು ಹಿಡ್ಕೊ, ಕಾಲು ಹತ್ರ ಜಾಗ್ರತೆ.
ಹಾ, ನೋಡ್ರ, ನೋಡ್ ಕಲ್ತ್ಕೊಳ್ರು ರೆಸ್ಕ್ಯೂ ಮಾಡೋದು ಹೆಂಗೆ ಅಂತ.
ಏ.